ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶೈಲಜಾ ಕಡೆಯಿಂದ ಇವತ್ತು ಹೊಸ ರೆಸಿಪಿ ನಿಮಗೆ. ಇವತ್ತೇನು ಹೇಳ್ತಾ ಇದ್ದೀನಿ ಅಂದರೆ ಗೋಲ್ ಗೋಲ್ Mango Rabdi ಅಂತ ಹೇಳಿಬಿಟ್ಟು, ಡೆಲಿಷಿಯಸ್ ಗೋಲ್ ಗೋಲ್ Mango Rabdi ಅಂತ. ಇದು ಸುಮಾರು ಜನ ಮಾಡಿರ್ಬೋದು, ಬಟ್ ಒಬ್ಬೊಬ್ಬರದು ಒಂದೊಂದು ಥರ ಮಾಡೋದು ಮೆಥಡ್ ಇರುತ್ತೆ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ಬ್ರೆಡ್ ಬೇಕು, ಕಸ್ಟರ್ಡ್ ಪೌಡ್ರು, ಮಿಲ್ಕ್ ಪೌಡ್ರು, ತುಪ್ಪ, ಏಲಕ್ಕಿ ಪುಡಿ, ಕಾಜು, ಗೋಡಂಬಿ, ಬಾದಾಮಿ. ಬಾದಾಮಿ ಸ್ವಲ್ಪ ಗಾರ್ನಿಷಿಗೆ ಬೇರೆ ಮಾಡ್ಕೊಂಡಿದ್ದೀನಿ, ಪೇಸ್ಟ್ ಮಾಡೋಕ್ಕೆ ಬೇರೆ ಇಟ್ಕೊಂಡಿದ್ದೀನಿ. ಡ್ರೈ ಗ್ರೇಪ್ಸು, ಆಮೇಲೆ ಕೊಕೊನಟ್ ಪೌಡರು, ಮಾವಿನ ಹಣ್ಣು ಪಲ್ಪು ತೆಗ್ದಿಟ್ಕೊಂಡಿದ್ದೀನಿ ಒಂದು ಬಟ್ಲು, ಇದನ್ನು ಸ್ವಲ್ಪ ಗಾರ್ನಿಷ್ಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದೂವರೆ ಸ್ಪೂನು ಕಸ್ಟರ್ಡ್ ಪೌಡ್ರು, ಕುಂಕುಮ ಕೇಸರಿ, ಹಾಗೆ ಗಾರ್ನಿಷ್ಗೆ ಇನ್ನೇನು ಟೂಟಿ ಫ್ರೂಟಿ, ಆಮೇಲೆ ಏನು ಏನಂತಾರೆ ಇದಕ್ಕೆ ಚೆರಿ ಫ್ರೂಟು, ಅದು ಮಕ್ಕಳಿಗೆಲ್ಲ ಕೊಡೋವಾಗ ಡೆಕೋರೇಷನ್ಗೆ ಮಾಡಿ ಕೊಟ್ಟರೆ ಅವರು ಖುಷಿ ಖುಷಿಯಾಗಿ ತಿಂತಾರೆ. ಆಮೇಲೆ ಒಂದು ಲೀಟ್ರ್ ಹಾಲು ಬೇಕು. ಫಸ್ಟಿಗೆ ಮೊದಲಿಗೆ ಏನು ಮಾಡಿಬಿಡ್ತೀನಿ ಅಂದರೆ ಸ್ವಲ್ಪ ಇಲ್ಲಿ ಲೈಟಾಗಿ ಹಾಲು ಕಾಯೋಕೆ ಇಟ್ಬಿಡೋಣ. ಹಾಲು ಕಾಯೋಕೆ ಇಟ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಬ್ರೆಡ್ ಏನು ಡೆಲಿಷಿಯಸ್ ಮ್ಯಾಂಗೋ ಗೋಲ್ ಗೋಲ್ ರಬಡಿಗೆ ಬ್ರೆಡ್ ಬೇಕು, ಮಿಲ್ಕ್ ಪೌಡರು, ಏಲಕ್ಕಿ ಪುಡಿ, ತುಪ್ಪ, ಕಾಜು, ಬಾದಾಮಿ, ಡ್ರೈ ಗ್ರೇಪ್ಸು, ಮಾವಿನ ಹಣ್ಣಿನ pulp, coco dry coconut powder, custard powder ಒಂದೂವರೆ ಟೀ ಸ್ಪೂನು, ಒಂದು ಬೌಲು ಮ್ಯಾಂಗೋ ಪಲ್ಪು, ಕೇಸರು, ಆಮೇಲೆ ನಮಗೆ ಟೇಸ್ಟಿಗೆ ಅನುಸಾರವಾಗಿ ಸಕ್ಕರೆ ಹಾಕ್ಕೊಳ್ಳೋದು. ಈಗ ಮೊದಲಿಗೆ ಏನು ಮಾಡೋದು ಅಂತ ಹೇಳಿದರೆ, ಮೊದಲಿಗೆ ಇದರಲ್ಲಿ ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ನಾಲ್ಕು ಬ್ರೆಡ್ ಪೀಸ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಪೇಸ್ಟ್ ಮಾಡ್ಕೋಬೇಕಾಗಿದೆ, ನಾ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದರಲ್ಲಿ ಮುಕ್ಕಾಲು ಕಪ್ಪು ಕೊಕೊನಟ್ ಪೌಡ್ರು, ಮುಕ್ಕಾಲು ಕಪ್ಪು ಕೊಕೊನಟ್ ಪೌಡ್ರು, ಆಮೇಲೆ ಮಿಲ್ಕ್ ಪೌಡರು ಮುಕ್ಕಾಲು ಕಪ್ಪು.
ಮಿಲ್ಕ್ ಪೌಡರು ಮುಕ್ಕಾಲು ಕಪ್ಪು, ಆಮೇಲೆ ಮ್ಯಾಂಗೋ ಪಲ್ಪು, ಇದೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಮ್ಯಾಂಗೋ ಪಲ್ಪು ಒಂದು ಕಪ್ ಹಾಕ್ಕೊಳ್ತಾ ಇದ್ದೀನಿ. ಇದು ಮ್ಯಾಂಗೋ ಪಲ್ಪು ಒಂದು ಕಪ್ ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ಒಂದು ಕಪ್ಪು ಹಾಲು, ಇದಕ್ಕೆ ಒಂದು ಕಪ್ಪು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಲೀಟ್ರ್ ಹಾಲು ಇಲ್ಲಿ ಬಾಯ್ಲ್ ಆಗೋಕ್ಕಿಟ್ಟಿದ್ದೀನಿ. ಇದು ಒಂದು ಕಪ್ ಹಾಲು ಹಾಕ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇದಕ್ಕೆ ಹಾಗೇನೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಬಿಡೋಣ. ಇದಕ್ಕೆ ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ. ಮೇಲೆ ಇನ್ನೊಂದು ಸ್ವಲ್ಪ ರಬಡಿಗೂ ಹಾಕೋದಿರುತ್ತೆ. ಇದನ್ನು ಇವಾಗ ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ಹಾಗೆ ಸ್ವಲ್ಪ ಏನು ಮಾಡಬೇಕು ಅಂದರೆ ಈ ಬಾದಾಮು ಕಾಜುನ ಮಿಕ್ಸಿ ಮಾಡೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹತ್ತು ಗೋಡಂಬಿ, ಒಂದು ಐದಾರು ಬಾದಾಮು ಹಾಕ್ಕೊಳ್ ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಈಗ ನೈಸಿಗೆ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಓಕೆ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್, ಈಗ ರುಬ್ಕೊಂಡು ಬಂದಿದ್ದಾಯಿತು. ಹಿಂದ್ಗಡೆ ಕಡಾಯಿನಲ್ಲಿ ಹಾಲು ಕಾಯಕ್ಕಿಟ್ಟಿದ್ದೀನಿ. ಇವಾಗ ಈ ಈ ಕಡಾಯಿನಲ್ಲಿ ಇದನ್ನು ಏನು ಮಿಕ್ಸಿ ಮಾಡ್ಕೊಂಡು ಬಂದಲ್ಲ, ಇದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ನಾವು. ಗಟ್ಟಿಗೆ ಪಲ್ಪೆಲ್ಲ ಗಟ್ಟಿಗೆ ಆಗಬೇಕು. ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಳ್ಳೋದು. ಟೇಸ್ಟು ನಿಮ್ಮ ನಿಮ್ಮ ಅನುಸಾರವಾಗಿ ಹಾಕ್ಕೊಳ್ಳಿ. ಕೆಲವರು ಸ್ವೀಟ್ ಕಡಿಮೆ ತಿಂತಾರೆ, ಕೆಲವರು ಜಾಸ್ತಿ ತಿಂತಾರೆ, ಕೆಲವರು ಕರೆಕ್ಟಾಗಿ ಬೇಕು ಅಂತಾರೆ. ಹಾಗೆ ಸ್ವೀಟು ಸ್ವೀಟ್ ಆಗಿದ್ರೇ ಚೆಂದ. ಹಿಂಗಾಗ್ಬಿಟ್ಟು ನಾನು ಕರೆಕ್ಟಾಗಿ ಹಾಕ್ತೀನಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಆಡಿಸ್ತಾ ಇರಬೇಕು. ತಳ ಹಿಡಿ ಹಿಡಿದಾಗ ಹಿಡಿಯೋಕ್ಕೆ ಬಿಡಬಾರ್ದು. ತಳ ಹಿಡಿದಾಗೆ ಚೆನ್ನಾಗಿ ಸೌಟಲ್ಲಿ ಆಡಿಸ್ಬೇಕು. ಆಡ್ತಾ ಇರುವಾಗ ಚೆನ್ನಾಗಿ ಗಟ್ಟಿಗೆ ಬರುತ್ತೆ. ಸಕ್ಕರೆ ನೋಡಿ ನಮ್ಮ ಇಷ್ಟಕ್ಕನುಸಾರವಾಗಿ ಸಕ್ಕರೆ ಹಾಕ್ಕೊಳ್ಳೋಣ. ಇವಾಗ ಆಯಿತು, ಇವಾಗ ಹಾಕ್ತೀನಿ. ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡೋಣ. ನಾವೆಲ್ಲ ಎಷ್ಟು ಈಕ್ವಲ್ ಕ್ವಾಂಟಿಟಿ ತೊಗೊಂಡಿದ್ದೀವೋ ಅಷ್ಟೇ ಸಕ್ಕರೆ ಹಾಕ್ಕೊಳ್ಳೋಣ. ಇದನ್ನು ಬಿಡ್ದಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ನಾನು ಸ್ವಲ್ಪ ಒರಿಜಿನಲ್ ಕೇಸರನ್ನ ಇದಕ್ಕೆ ಹೀಗೆ ಹಾಕ್ಕೊಳ್ತಾ ಇದ್ದೀನಿ. ಕಲರು ಬಿಟ್ಕೊಳ್ಳೋಕ್ಕೆ ನನಗೆ ಆರ್ಟಿಫಿಷಿಯಲ್ ಕಲರ್ ಹಾಕೋಕ್ಕೆ ಇಷ್ಟ ಇಲ್ಲ, ಆದ್ದರಿಂದ ಕೇಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಮೇಲೆ ಹಾಕೋಕ್ಕೆ ಸ್ವಲ್ಪ ಬೇಕು. ಇದು ಇದೇ ಇದಿದ್ರದ್ದೇ ಕಲರ್ ಸಾಕು ನಮಗೆ, ಬೇರೆ ಕಲರ್ ಆ್ಯಡ್ ಮಾಡೋದು ಬೇಡ. ನಾ ಎಲ್ಲ ಪಲ್ಪು ಇಲ್ಲ ಎಷ್ಟು ತೊಗೊಂಡಿದ್ದೀನೋ, ನಾ ಈಗ ಒಂದು ಕಪ್ಪು ಶುಗರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ರಬಡಿಗೂ ಹಾಕ್ಕೊಳ್ಳೋದಿರುತ್ತೆ. ರಬಡಿಗೂ ನೋಡಿ ಸ್ವೀಟು ನಿಮ್ಗೆ ಹೆಂಗೆ ಬೇಕೋ ಹಂಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಶುಗರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಕೆಳಗೆ ಮೇಲೆ ಕೆಳಗೆ ಮೇಲೆ ಗಟ್ಟಿ ಬರೋ ತನಕ ಮಾಡ್ಕೋಬೇಕು. ಈ ಶುಗರ್ ಹಾಕಿದ ಮೇಲೆ ಸ್ವಲ್ಪ ಇದು ಲೂಸ್ ಆಗುತ್ತೆ, ಸ್ವಲ್ಪ ನಮಗೆ ತಳ ಬಿಡ್ತಾ ಬರಬೇಕು. ಅಲ್ಲಿವರೆಗೂ ನಾವು ಈ ಥರ ಆಡಿಸ್ತಾ ಇರಬೇಕು, ಕೈ ಬಿಡಬಾರ್ದು. ಕೈ ಬಿಟ್ಟರೆ ಸೀದು ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ಕೈ ಬಿಡೋಕ್ಕೆ ಹೋಗಬಾರ್ದು. ಇದೇ ಥರ ಆಡಿಸ್ಕೊಂಡು ಆಡಿಸ್ಕೊಂಡು ಚೆನ್ನಾಗಿ ಗಟ್ಟಿ ಬರುತ್ತೆ. ಆವಾಗ ಗಟ್ಟಿ ಬಂದಾಗ ನಮಗೆ ಬಾಲ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ, ಚೆನ್ನಾಗಿ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಇವಾಗ ಇದೇ ಥರ ನಾನು ಮಾಡ್ತಾ ಇರಬೇಕು. ಟೈಮ್ ಎಷ್ಟು ಹಿಡಿಯುತ್ತೆ ಅಂತ ಹೇಳ್ತೀನಿ ಆಮೇಲೆ. ನೋಡಿ ಫ್ರೆಂಡ್ಸ್, ಇಷ್ಟು ಗಟ್ಟಿಯಾಗಿದೆ, ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ನಾವೇನು ಉಂಡೆ ಮಾಡ್ಕೊಳ್ಳೋ ಹದಕ್ಕೆ ಬರಬೇಕು, ಅಲ್ಲಿವರೆಗೂ ಮಾಡಬೇಕು. ಇನ್ನೊಂದು ಸ್ವಲ್ಪ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಕೈಯಲ್ಲಿ ಉಂಡೆ ಮಾಡೋ ಹದಕ್ಕೆ ಬರಬೇಕು, ಅಷ್ಟು ಮಾಡ್ಕೋಬೇಕು. ಇವಾಗ ಇದು ಸ್ವಲ್ಪ ಆರಬೇಕು ನಮಗೆ. ಆರಿದ ಮೇಲೆ ಚಿಕ್ಕ ಚಿಕ್ಕದಾಗಿ ಗೋಲಿಯ ಗೋಲಿ ಸೈಜಲ್ಲಿ ಉಂಡೆ ಮಾಡ್ಕೊಳ್ಳೋದು, ಮಾಡಿಟ್ಕೊಳ್ಳೋದು. ಇದರಲ್ಲಿ ಒಂದು ಅರ್ಧ ರಬಡಿಗೆ ಹಾಕ್ಕೊಳಕ್ಕೆ ಇಟ್ಕೊಳ್ಳೋದು, ಅರ್ಧ ಉಂಡೆ ಮಾಡಿಟ್ಕೊಳ್ಳೋದು, ಇನ್ನೊಂದು ಅರ್ಧ ರಬಡಿಗೆ ಉಪಯೋಗಿಸೋದು. ನೋಡಿ ಫ್ರೆಂಡ್ಸ್, ಈ ಹದ ಬರಬೇಕು. ನಿಮಗೆ ಕಲರ್ ಇನ್ನೂ ಚೆನ್ನಾಗಿ ಬರಬೇಕು ಅಂದರೆ ನೀವು ಆರ್ಟಿಫಿಷಿಯಲ್ ಕಲರ್ ಹಾಕೋಬೇಕು. ಇದು ಮ್ಯಾಂಗೋ ಒಂದೊಂದು ಒಂದೊಂದು ಥರ ಇರುತ್ತೆ, ಒಂದೊಂದು ತುಂಬ ಆರೆಂಜ್ ಕಲರ್ ಇರುತ್ತೆ, ಒಂದೊಂದು ಲೈಟಾಗಿರುತ್ತೆ. ಇದು ಅಷ್ಟೊಂದು ಕಲರ್ ಇರಲಿಲ್ಲ, ಆದ್ದರಿಂದ ಹೀಗೆ ಕಾಣಿಸ್ತಾ ಇದೆ. ತುಂಬ ಡಾರ್ಕಾಗಿದ್ದರೆ ಚೆನ್ನಾಗಿ ಕಲರ್ ಕಲರ್ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು ನಾವು. ಈ ನೋಡಿ, ಈ ಥರ ಈ ಹದಕ್ಕೆ ಬರಬೇಕು. ಇದನ್ನು ಇವಾಗ ನಾನು ರೌಂಡ್ ರೌಂಡಾಗಿ ಉಂಡೆ ಥರ ಮಾಡಿಟ್ಕೊಳ್ತೀನಿ. ಸ್ವಲ್ಪ ಆರಿಸ್ಬಿಟ್ಟು ಒಂದರ್ಧ ರಬಡಿಗೆ ಹಾಕ್ಕೊಳ್ತೀನಿ, ಒಂದು ಅರ್ಧ ಉಂಡೆ ಮಾಡ್ತೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳ್ತೀನಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ, ಇದನ್ನು ಸ್ವಲ್ಪ ಆರಕ್ಕೆ ಬಿಡೋಣ. ಈಗ ಒಂದು ಪ್ಲೇಟಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಸ್ವಲ್ಪ ಉಂಡೆ ಮಾಡ್ಕೋಬೇಕಲ್ಲ, ಅದಕ್ಕೆ ತಗೋತೀನಿ. ಇನ್ನೊಂದು ಅರ್ಧ ರಬಡಿಗೆ ಇಟ್ಕೊಳ್ತೀನಿ. ಇದು ಸ್ವಲ್ಪ ಆರಬೇಕು, ಆರಿದ ಮೇಲೇ ನಮಗೆ ಉಂಡೆ ಮಾಡೋಕ್ಕಾಗೋದು. ಇದನ್ನು ಉಂಡೆ ಮಾಡೋಕೆ ಇಟ್ಕೊಂಡಿದ್ದೀನಿ. ಇದನ್ನು ರಬಡಿಗೆ ಹಾಕ್ಬಿಡೋಣ. ರಬಡಿ ಮಾಡೋಕ್ಕೆ ನೋಡ್ಕೊಂಡು ಹಾಕೊಳ್ಳೋಣ. ಕಸ್ಟರ್ಡ್ ಪೌಡ್ರ್ ಬೇರೆ ಹಾಕ್ತೀವಲ್ಲ. ಈಗ ಹಾಲು ಕಾದಿದೆ, ಹಾಲನ್ನು ಇದಕ್ಕೆ ಹಾಕ್ತೀನಿ.
ಇದು ಚೆನ್ನಾಗಿ ರಬಡಿ ಜೊತೆ ಮಿಕ್ಸ್ ಆಗಬೇಕು. ನೋಡಿ ಫ್ರೆಂಡ್ಸ್, ರಬಡಿಗೆ ಇದನ್ನು ಏನು ಮ್ಯಾಂಗೋ ಪಲ್ಪ್ದು ಮಾಡ್ಕೊಂಡಿದ್ವಲ್ಲ, ಇದನ್ನು ಹಾಫು ಉಂಡೆ ಮಾಡೋಕೆ ಇಟ್ಕೊಂಡಿದ್ದೀನಿ, ಹಾಫು ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ನೀವೇನು ಮಾಡಿ ಅಂತಂದರೆ ಹಾಫನ್ನ ಇನ್ನೂ ಸ್ವಲ್ಪ ಮೆದು ಇರುವಾಗೆ ಎತ್ತಿಟ್ಕೊಂಬಿಡಿ. ಏಕೆಂದರೆ ಇದು ಉಂಡೆ ಕ ಮಾಡ್ಕೊಳ್ಳೋಕ್ಕೆ ನಮಗೆ ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಮೊದಲೇ ತೆಗೆದಿಟ್ಕೊಂಡ್ಬಿಡಿ. ಮೊದಲೇ ತೆಗೆದಿಟ್ಕೊಂಡ್ರೆ ಸ್ವಲ್ಪ ನಮಗೆ ಮಿಕ್ಸಿಂಗಿಗೆ ಅನುಕೂಲ ಆಗುತ್ತೆ. ಇವಾಗ ಇದ್ರ ಮೇಲೆ ಇಟ್ಬಿಟ್ಟು ಏನು ಮಾಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ ಚೆನ್ನಾಗಿ. ಇವಾಗ ಇದ್ರ ಮೇಲೆ ಇಟ್ಬಿಟ್ಟು ಇದರ ರುಚಿಗೆ ಅನುಸಾರವಾಗಿ ಸಕ್ಕರೆ ಹಾಕ್ತೀನಿ. ಈಗ ಆಲ್ರೆಡಿ ನಾನು ಪಲ್ಪಿಂದಕ್ಕೆಲ್ಲ ಹಾಕಿದ್ದೀನಿ, ನೋಡ್ಕೊಂಡು ಹಾಕೋಬೇಕು ಅಷ್ಟೇ ಎಷ್ಟು ಹಾಕಬೇಕು ಅಂತ. ನಾನಿವಾಗ ಸ್ವಲ್ಪ ಹಾಕ್ತೀನಿ, ಆಮೇಲೆ ಮತ್ತೆ ಬೇಕು ಅಂತಂದರೆ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿರಲ್ಲ. ಇದನ್ನು ಒಂದು ಸರಿ ಚೆನ್ನಾಗಿ ಬಾಯ್ಲ್ ಆದಮೇಲೆ ಒಂದು ಸರಿ ಟೇಸ್ಟ್ ಮಾಡಿ ನೋಡೋಣ ಸಕ್ಕರೆ ಸರಿ ಇದೆನಾ ಅಂತ. ಆವಾಗ ನಾವು ಉಪಯೋಗಿಸ್ಕೋಬೋದು. ಇವಾಗ ಕಸ್ಟರ್ಡ್ ಪೌಡರ್ನ ಸ್ವಲ್ಪ ಕಲಸಿ ಹಾಕ್ತೀನಿ. ಎಷ್ಟು ಹಾಕ್ತೀನಿ ಕಸ್ಟರ್ಡ್ ಪೌಡರು ಅಂದರೆ ಒನ್ ಟೀ ಸ್ಪೂನ್ ಸಾಕು, ಜಾಸ್ತಿ ಬೇಡ. ಫ್ಲೇವರ್ ಜಸ್ಟ್ ಫ್ಲೇವರ್ಗೋಸ್ಕರ ಒಂದೇ ಒಂದು ಸ್ಪೂನ್ ಹಾಕ್ತೀನಿ. ಇದನ್ನು ಇವಾಗ ನಾನು ಹಾಲಲ್ಲಾದರೂ ಕಲಿಸ್ಕೋಬೋದು, ನೀರಲ್ಲಾದರೂ ಕಲಿಸ್ಕೋಬೋದು. ಕಲಿಸ್ಕೊಂಡು ಇದಕ್ಕೆ ಹಾಕಬೇಕು. ಇವಾಗ ಹಾಕೋಣ. ಇವಾಗ ನಾನು ನೀರು ಹಾಕ್ತೀನಿ. ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಸೇರಿಸ್ಬೇಕು. ನೀವು ಕಸ್ಟರ್ಡ್ ಪೌಡ್ರ್ ನಿಮ್ಗೆ ಯಾವ ಫ್ಲೇವರ್ ಬೇಕೋ ಅದು ಹಾಕೋ. ಮ್ಯಾಂಗೋ ಫ್ಲೇವರ್ ಸಿಕ್ಕರೆ ಅದನ್ನು ತಂದು ಹಾಕ್ಕೊಳ್ಳಿ. ನಾ ಇದು ಮ್ಯಾಂಗೋ ವೆನಿಲಾ ಫ್ಲೇವರ್ ಇದೆ, ಅದನ್ನು ಹಾಕ್ತಾಯಿದ್ದೀನಿ. ಮ್ಯಾಂಗೋ ಆಲ್ರೆಡಿ ಹೆಂಗಿದ್ರು ಹಾಕಿದ್ದೀವಲ್ಲ. ಸರಿ, ಈಗ ನೋಡಿ ಕಸ್ಟರ್ಡ್ ಪೌಡರ್ನ ಕಲಿಸ್ಬಿಟ್ಟು ಈಗ ಇದಕ್ಕಿದು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಕೈ ಬಿಡ್ದಂಗೆ ನಾವು ಇದು ಮಾಡಬೇಕು, ಯಾಕೆಂದರೆ ಕಸ್ಟರ್ಡ್ ಪೌಡ್ರೆಲ್ಲ ಕೆಳಗಡೆ ಕುತ್ಕೊಂಡ್ಬಿಡುತ್ತೆ, ಆವಾಗ ಸೀದೋಗ್ಬಿಡುತ್ತೆ. ಅದಕ್ಕೆ ನಾವು ಸೀಯಕ್ಕೆ ಬಿಡಬಾರ್ದು. ಅದು ಸ್ವಲ್ಪ ಹಿಂಗೆ ಬಾಯ್ಲ್ ಆಗೋವರೆಗೂ ನಾವು ಹಿಂಗೆ ಆಡಿಸ್ತಾನೆ ಇರಬೇಕು ಸೌಟನ್ನು. ನೋಡಿ ಇವಾಗ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ನಾನು ಇವಾಗ ಹಿಂದ್ಗಡೆ ಶಿಫ್ಟ್ ಮಾಡಿಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ನ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತೀನಿ. ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಕೊಡುತ್ತೆ ಅಷ್ಟೇ, ಇನ್ನೇನಿಲ್ಲ. ಬಾಯ್ಲ್ ಆಗ್ತಾಯಿದೆ, ಅದನ್ನು ಆಫ್ ಮಾಡಿಬಿಡೋಣ, ಜಾಸ್ತಿ ಬೇಡ. ಇವಾಗ ನಾನು ಡ್ರೈ ಫ್ರೂಟ್ನ ಬಾದಾಮಿ ಗೋಡಂಬಿನ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಏನು ಗ್ರೇಪ್ಸ್ನ ಸ್ವಲ್ಪ ಆಮೇಲೆ ಹಾಕ್ಕೊಳ್ತೀನಿ, ಫಸ್ಟಿಗೆ ಬೇಡ. ನಾವು ತುಪ್ಪದಲ್ಲಿ ಫ್ರೈ ಮಾಡಿದ್ರೆ ಚೆನ್ನಾಗಿ ಒಂದು ಸ್ವಲ್ಪ ಗಾರ್ನಿಷಿಗೆ ಎತ್ತಿಟ್ಕೊತೀನಿ, ಆಮೇಲೆ ಇನ್ನೊಂದು ಸ್ವಲ್ಪ ಇದು ರಬಡಿನಲ್ಲಿ ಹಾಕ್ಕೊಳ್ತೀನಿ.
ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಈಗ ಗಾರ್ನಿಷಿಗೆ ಒಂದು ಸ್ವಲ್ಪ ಇಟ್ಕೊಂಡ್ಬಿಟ್ಟು ನಾನು ರಬಡಿನಲ್ಲಿ ಮಿಕ್ಸ್ ಮಾಡ್ತೀನಿ. ಎಲ್ಲ ರಬಡಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೋಣ, ಸ್ವಲ್ಪನೇ ಹಾಕೋಣ, ಜಾಸ್ತಿ ಬೇಡ. ಹಾಕ್ಬಿಟ್ಟು ಇವಾಗ ಇದೆಲ್ಲ ಈಗ ಆರಿದೆ, ಉಂಡೆ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಹಿಂಗೆ ಆರ್ಕೊಂಡಿದೆ. ಈ ಥರ ಈಗ ನಾವು ಉಂಡೆ ಮಾಡ್ಕೋಬೇಕು. ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆಗಳು ಮಾಡ್ಕೊಳ್ಳೋಣ. ನಾವು ರಬಡಿಗೆ ಹಾಕೋಕ್ಕೆ ಸ್ವಲ್ಪ ಬೇಗ ಎತ್ತಿಟ್ಕೋಬೇಕು, ಏಕೆಂದರೆ ಇಷ್ಟು ಗಟ್ಟಿಗೆ ಬೇಡ ನಮಗಿದು ಉಂಡೆ ಮಾಡ್ಕೊಳ್ಳೋಕಷ್ಟೇ ಇಷ್ಟು ಗಟ್ಟಿ ಬೇಕಾಗಿರೋದು. ನಾವು ಬೇಕಿದ್ದರೆ ಇದನ್ನು ಸ್ವಲ್ಪ ಎತ್ತಿಟ್ಕೊಂಡು ಬೇಕಿದ್ರೆ ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಮಾಡ್ಕೋಬೋದು. ಮತ್ತೆ ರಬಡಿ ಮತ್ತೆ ಫ್ರೆಶ್ಶಾಗಿ ಮಾಡಿಕೊಂಡು ಮತ್ತೆ ಇದನ್ನು ಬಳಸ್ಕೊಂಡು ಮಾಡ್ಕೋಬೋದು. ಏಕೆಂದರೆ ಇದನ್ನು ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಅಲ್ಲ, ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಹಿಂಗಾಗ್ಬಿಟ್ಟು ಮಾಡಿ ಇಟ್ಕೊಂಡು ಮತ್ತೆ ಮತ್ತೆ ಬೇಕಿದ್ರೆ ಮಾಡ್ಕೋಬೋದು. ನೀವೇನಾದ್ರು ಗೆಟ್ ಟುಗೆದರ್ ಇಟ್ಕೊಂಡ್ರೆ, ಕಿಟ್ಟಿ ಪಾರ್ಟಿ ಇಟ್ಕೊಂಡ್ರೆ, ಸ್ನೇಹ ಪಾರ್ಟಿ ಮತ್ತೆಲ್ಲ ಏನೇನೋ ಎಲ್ಲರೂ ಸೇರ್ತೀರಲ್ಲ, ಆವಾಗ ಈ ಥರ ಒಂದು ಎರಡು ದಿನ ಮುಂಚೆನೂ ಮಾಡಿಟ್ಕೋಬೋದು ನೀವು. ಆವಾಗಲೇ ಮಾಡಬೇಕು ಅಂತ ಏನಿಲ್ಲ. ನಾನು ಒಂದು ಈಗ ಒಂದು ಟೆನ್ ಪೀಸ್ ಮಾಡ್ತೀನಿ ಅಷ್ಟೇ, ಜಾಸ್ತಿ ಮಾಡಲ್ಲ. ಮನೆಯಲ್ಲಿ ಯಾರೂ ಜಾಸ್ತಿ ಇಲ್ಲ, ಹಿಂಗಾಗ್ಬಿಟ್ಟು ಒಂದು ಹತ್ತು ಪೀಸ್ ಮಾತ್ರ ಮಾಡ್ಕೋತೀನಿ, ಅಷ್ಟು ಮಾತ್ರ ಮಾಡ್ಕೋತೀನಿ. ಇನ್ನು ಮಿಕ್ಕಿದ್ದು ಎತ್ತಿಟ್ಕೊಂಡು ಮತ್ತೆ ಯಾವಾಗಲಾದರೂ ಬೇಕಾದಾಗ ಮಾಡ್ಕೋತೀನಿ. ಆ ಥರ ಬೇಕಿದ್ರೆ ಹಾಗೇನೂ ತಿನ್ಬೋದು, ಇದು ಹಾಗೆ ತಿನ್ನೋಕ್ಕೂ ಟೇಸ್ಟಿಯಾಗಿದೆ.
ಈ ಥರ ಉಂಡೆ ಕಟ್ಟೋ ಹದದಲ್ಲಿ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಯ್ತು ಇದು ಸ್ವಲ್ಪ. ಇವಾಗ ಇದನ್ನೆಲ್ಲ ಈ ಥರ ಉಂಡೆ ಮಾಡ್ಕೊಂಡ್ಬಿಟ್ಟು ಇದನ್ನು ನಾನಿವಾಗ ಒಂದು ಬಾಕ್ಸ್ಗೆ ಹಾಕಿ ಪ್ರಿಸರ್ವ್ ಮಾಡ್ಕೋತೀನಿ. ಮತ್ತು ಇನ್ನೊಂದು ಎರಡು ಮೂರು ದಿನ ಬಿಟ್ಕೊಂಡು ಮತ್ತೆ ಮಾಡ್ಕೋತೀನಿ. ಇವಾಗ ಏನು ಮಾಡಬೇಕು ಅಂದರೆ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತಂದರೆ ಈ ಥರ ಬ್ರೆಡ್ ಸ್ಲೈಸಸ್ಸು ಹಂಚು ತೆಗೆದು ಮಾಡಿಟ್ಕೋಬೇಕು. ಇವಾಗ ಒಂದೊಂದಾಗಿ ನಾವು ಈ ಹಾಲಿನಲ್ಲಿ ಹೀಗೆ ಬ್ರೆಡ್ಡನ್ನು ಡಿಪ್ ಮಾಡಿಕೊಂಡು ಇದನ್ನೆಲ್ಲ ಹಾಲು ಸ್ಕ್ವೀಸ್ ಮಾಡಿ ತೆಗೆದುಬಿಡ್ಬೇಕು. ಬ್ರೆಡ್ ಮೆತ್ತಗಾಗಬೇಕು ಅಷ್ಟೇ, ನಮಗೆ ಜಾಸ್ತಿ ಮೆತ್ತಗೆ ಮಾಡೋಕ್ಕೆ ಬಿಡಬೇಡಿ. ಈ ಥರ ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡ್ಕೊಂಡ್ಬಿಡ್ಬೇಕು. ಈ ಥರ ಪ್ರೆಸ್ ಮಾಡಿಕೊಂಡು ನೋಡಿ, ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡ್ಬಿಟ್ಟು ಇವಾಗ ನಾವು ಈ ಉಂಡೆನ ಇದರೊಳಗೆ ಇಟ್ಕೋಬೇಕು. ಈ ಉಂಡೆ ಇದರೊಳಗೆ ಇಟ್ಕೊಂಡು ಈ ಥರ ರೌಂಡಿಗೆ ಬಾಲ್ ಥರ ಮಾಡ್ಕೋಬೇಕು. ಚೆನ್ನಾಗಿ ಕವರ್ ಆಗಬೇಕಿದೆಲ್ಲ. ಇದನ್ನೆಲ್ಲ ಈ ಥರ ಬಾಲ್ ಮಾಡ್ಕೊಂಡು ಮಾಡಿಕೊಂಡು ಒಂದು ಬೌಲಲ್ಲಿ ಇಟ್ಕೋಬೇಕು. ತೋರಿಸ್ತೀನಿ ನೋಡಿ. ಈ ಥರ ರೌಂಡಿಗೆ ಬಾಲ್ ಮಾಡ್ಕೋಬೇಕು. ಈ ಥರ ಬಾಲ್ ಮಾಡಿಕೊಂಡು ತೋರಿಸ್ತೀನಿ. ಎಲ್ಲ ಬೌಲಲ್ಲಿ ಇಟ್ಕೊಳ್ಳೋದು. ಈ ಥರ ಹಾಲಿನಲ್ಲಿ ನಮಗಿವು ಚೆನ್ನಾಗಿ ಈ ಥರ ಪ್ರೆಸ್ ಮಾಡ್ಕೋಬೇಕು. ಈ ಥರ ಪ್ರೆಸ್ ಮಾಡಿಕೊಂಡು ಇದನ್ನು ಈ ಥರ ಒಳಗಡೆ ಸ್ಟಫಿಂಗು ಈ ಥರ ಮಾಡ್ಕೋಬೇಕು. ಚೆನ್ನಾಗಿ ಹಿಂಗೆ ಪ್ರೆಸ್ ಮಾಡಿ ಹಾಲೆಲ್ಲ ಹೋಗಬೇಕು. ಆ ಥರ ಬಾಲ್ ಆಗಬೇಕು ನಮಗಿದು. ಈ ಥರ ಪ್ರೆಸ್ ಮಾಡ್ಕೊಂಡು ರೌಂಡಿಗೆ ಈ ಥರ ಮಾಡ್ಕೋಬೇಕು. ಇದು ಒಂದು ಗ್ಲಾಸ್ ಬೌಲಲ್ಲೋ ಗ್ಲಾಸ್ ಟ್ರೇನಲ್ಲೋ ಅರೇಂಜ್ ಮಾಡ್ಕೋಬೇಕು. ನಾನು ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ಇವಾಗ. ಕೈ ಒದ್ದೆ ಆಗಿದೆ. ಈ ಥರ ಪ್ರೆಸ್ ಮಾಡ್ಕೋಬೇಕು.
ಬೇಗ ಎತ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಮೆತ್ತಗಿರುತ್ತಲ್ಲ ಬ್ರೆಡ್ಡು. ನೋಡಿ, ಈ ಥರ ಮಾಡ್ಕೋಬೇಕು. ಎಲ್ಲ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಫಿಲ್ಲಿಂಗ್ ಎಲ್ಲ ಆಯಿತು. ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತಂದರೆ, ಇದೇನು ರಬಡಿ ಮಾಡಿದ್ವಲ್ಲ, ಈ ರಬಡಿನ ಇದ್ರ ಮೇಲೆ ಪೋರ್ ಮಾಡೋದು. ಪೋರ್ ಮಾಡೋದಂದ್ರೆ ಇದ್ರ ಮೇಲೆ ಹಾಕೋದೀಗ. ಇದೆಲ್ಲ ಒಂದ್ಸರಿ ಸ್ವೀಟು ಎಲ್ಲ ಕರೆಕ್ಟಾಗಿದೆ ಅಂತ ನೀವು ಮಾಡೋವಾಗಲೇ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಇದನ್ನು ಇವಾಗ ಈ ಥರ ಪೋರ್ ಮಾಡೋದು. ಎಲ್ಲ ಡ್ರೈ ಫ್ರೂಟ್ ಎಲ್ಲ ಇದೆ. ಈ ಥರ ಎಲ್ಲ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡು ಇದೆಲ್ಲ ಡಿಪ್ ಆಗಬೇಕು. ಇದೊಂದು ಎಕ್ಸ್ಟ್ರಾ ಇದೆ, ಇದರ ಇದರಲ್ಲಿ ಹಾಕ್ತೀನಿ ನಾನೀಗ. ನಾನು ಇದೊಂದು ಎಕ್ಸ್ಟ್ರಾನ ಈ ಬೌಲಲ್ಲಿ ಹಾಕಿಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಹಾಕಾಯಿತು. ಇವಾಗ ಏನು ಮತ್ತೆ ಮಾವಿನ ಹಣ್ಣಿನ ಪೀಸ್ ಏನು ಮಾಡ್ತೀನಿ, ಇದ್ರ ಮೇಲೆ ಎಲ್ಲ ಈ ಥರ ಹಾಕ್ಕೋಬೇಕು. ಇದನ್ನು ಇದ್ರ ಮೇಲೆ ಒಂದೊಂದೇ ಗಾರ್ನಿಷ್ಗೆ ಒಂದೊಂದೇ ಕಾಜುನ ಇಡ್ತೀನಿ. ಕಾಜು ಇಟ್ಕೋಬೋದು, ಇಲ್ಲಾಂದರೆ ಬಾದಾಮಿ ಇಟ್ಕೋಬೋದು. ಬಾದಾಮಿ ಎಲ್ಲ ಇದರಲ್ಲೇ ಹಾಕಿದ್ದೀನಿ, ಕಾಜುನೂ ಹಾಕಿದ್ದೀನಿ. ಪಿಸ್ತಾ ಬೇಕಿದ್ರೆ ಇಟ್ಕೋಬೋದು. ನಿಮ್ಗೇನು ಇಷ್ಟನೋ ಅದು ಮಾಡ್ಕೋಬೋದು. ಗಾರ್ನಿಷು ಟೂಟಿ ಫ್ರೂಟಿ ಹಾಕ್ಕೋಬೋದು.
ಈ ಥರ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಒಂದೊಂದೇ ಕೇಸರಿ ದಳನ ಈ ಥರ ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಡೆಲಿಷಿಯಸ್ ಗೋಲ್ ಗೋಲ್ Mango Rabdi ಅಂತ ಹೇಳ್ಬಿಟ್ಟಿದ್ದು. ಇದನ್ನು ಯಾವ ಥರ ಸರ್ವ್ ಮಾಡೋದು ಅಂತಂದರೆ ತೋರಿಸ್ಕೊಡ್ತೀನಿ. ಈ ಥರ ನೋಡಿ, ಎಲ್ಲ ಎಲ್ಲ ರೆಡಿ ಆಯಿತು. ಇದನ್ನು ಆ್ಯಕ್ಚುಲಿ ಫ್ರಿಜ್ಜಲ್ಲಿ ಇಡಬೇಕು, ಒಂದು ಇಪ್ಪತ್ತು ನಿಮಿಷ, ಒಂದು ಅರ್ಧ ಗಂಟೆ ಕೂಲ್ ಆಗೋಕ್ಕೆ ಇಡಬೇಕು. ಅಂದರೆ ಇಟ್ಟಾಗ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಆಮೇಲೆ ಎಲ್ರಿಗೂ ಇಷ್ಟನೂ ಆಗುತ್ತೆ. ಅದಕ್ಕೆ ಇದನ್ನು ನಾವು ಫ್ರಿಜ್ಜಲ್ಲಿ ಇಡಬೇಕು. ಈಗ ನನಗೆ ಬೇರೆ ಕೆಲಸ ಇರೋದ್ರಿಂದ ಇಡೋಕ್ಕಾಗಲ್ಲ, ಟೈಮಿಲ್ಲ. ಇದನ್ನು ಹೀಗೇ ಒಂದು ಸರ್ವ್ ಮಾಡಿ ಕೊಟ್ಬಿಡ್ತೀನಿ, ಹೇಗೆ ತೋರಿಸ್ಬಿಡ್ತೀನಿ. ಇದನ್ನು ಈ ಥರ ಹಾಕ್ಕೊಂಡು ಮ್ಯಾಂಗೋ ಸಮೇತ ಈ ಥರ ಹಾಕ್ಕೋಬೇಕು. ರಬಡಿನ ಈ ಥರ ಪೋರ್ ಮಾಡ್ಕೋಬೇಕು. ಮ್ಯಾಂಗೋನ ಈ ಥರ ಇಟ್ಕೋಬೇಕು. ನಿಮಗೆ ಮಕ್ಕಳಿಗೆ ಇನ್ನೂ ಇಂಪ್ರೆಸ್ ಮಾಡಬೇಕು ಅಂತಂದರೆ ಇದ್ರ ಮೇಲೆ ಒಂದೊಂದು ಚೆರಿ ಫ್ರೂಟ್ ಇಟ್ಬಿಡಿ, ಈ ಥರ ಇಡಬೇಕು. ಇದು ಕೂಲ್ ಆಗಕ್ಕೆ ಬಿಟ್ಟರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಎಲ್ಲ ಮೊದಲಿಂದ ಕೊನೆವರೆಗೂ ನೀವು ನೋಡಿದ್ರೆ ನಿಮಗೆ ಅದರದ್ದು ಮೆಷರ್ಮೆಂಟು, ಅದು ಯಾವ ಥರ ಮಾಡೋದು ಅದೆಲ್ಲ ಸಿಕ್ಬಿಡುತ್ತೆ. ಡೆಲಿಷಿಯಸ್ ಗೋಲ್ ಗೋಲ್ Mango Rabdi Shailaja ಕಡೆಯಿಂದ. Okay friends, okay, see you, bye.